ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ಏಪ್ರಿಲ್ ತಿಂಗಳು ಮಾಸ ಭವಿಷ್ಯ. ಏಪ್ರಿಲ್ ತಿಂಗಳು ಅಂತ ಅಂದ್ರೆ ನಮಗೆ ಗೊತ್ತಾಗುತ್ತೆ, ಸಂವತ್ಸರ ಬದಲಾವಣೆ ಆಗುತ್ತೆ. ಈ ಸಂವತ್ಸರದಲ್ಲಿ ವಿಶ್ವವಸು ಸಂವತ್ಸರ ಅಂತ ವಿಶ್ವವಸು, ಈ ಸಂವತ್ಸರ ಉತ್ತಮ ಯೋಗ ಫಲ. ಚೈತ್ರ ಮಾಸ ವಸಂತ ಋತು ಈ ಏಪ್ರಿಲ್ ತಿಂಗಳಲ್ಲಿ ಕುಂಭರಾಶಿಗೆ, Kumba Rashi ಸಾಡೆ ಸಾತಿಂದ ಕೂಡಿದೆ. ಸುಮಾರು ಗ್ರಹಗತಿಗಳ ದೋಷದಿಂದಲೂ ಸಹ ಕೂಡಿರುವಂತಹ ರಾಶಿ. ಈ ರಾಶಿಗೆ 5 ವರ್ಷಗಳ ಕಾಲದ ಶನಿಯ ಕಾಟ ಬದಲಾವಣೆಗೊಂಡಿತು. ಜನ್ಮದಲ್ಲಿದ್ದಂತಹ ಶನಿ ಬದಲಾವಣೆಗೊಂಡ, ದೋಷದಲ್ಲಿ ಕೂಡಿದಂತಹ ರಾಹುಗ್ರಹ ಲಾಭಕ್ಕೆ ತಿರುಗಿದ. ಈ ಕುಂಭರಾಶಿಯವರು ಸುಮಾರು ಗೊಂದಲಗಳಿಂದ ಹೊರಬರ್ತೀರಿ, ಸುಮಾರು ಕಷ್ಟಗಳಿಂದ ವಿಮುಕ್ತರಾಗ್ತೀರಿ, ಶತ್ರುಬಾಧೆಗಳಿಂದ ದೂರವಾಗ್ತೀರಿ, ಆರೋಗ್ಯದಲ್ಲಿ ಅನುಕೂಲಕರವಾದಂಥ ವಾತಾವರಣಗಳು ಸೃಷ್ಟಿಯಾಗತ್ತೆ, ಕೋಪದ ವಾತಾವರಣ ಶಮನವಾಗುತ್ತೆ. ಕೈಯಾಗಿ ಕೆಲಸದಲ್ಲಿ ನಷ್ಟಗಳು ಕಷ್ಟಗಳಿಂದ ಕೂಡಿದಂತಹ ಈ ರಾಶಿಯವರಿಗೆ ಈಗ ಲಾಭಕ್ಕೆ ತಿರುಗುವಂಥ ಯೋಗ ಫಲ ತುಂಬ ಚೆನ್ನಾಗಿದೆ. ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತಿದ್ದಂಥ ಬಿಸ್ನೆಸ್ಸಲ್ಲಿ ತುಂಬ ನಷ್ಟಗಳಾಗ್ತಿತ್ತು, ಕಷ್ಟಗಳಾಗ್ತಿತ್ತು, ಅದು ಲಾಭಕ್ಕೆ ತಿರುಗುತ್ತೆ. ನೀವು ಯಾವುದೋ ಒಂದು ಕೆಲಸವನ್ನು ಮಾಡ್ತೀರಿ, ನಿಮ್ಮ ಕೈಲಿ ನಡ್ಸೋಕ್ಕಾಗ್ತಿಲ್ಲ ಅಂತ ನಿಮಗೊಬ್ಬ ಸ್ನೇಹಿತ ಬಂದು ಕೈ ಚಾಚ್ತಾನೆ, ಅದರಿಂದ ನಿಮಗೆ ಅದೃಷ್ಟ ಶುರುವಾಗುತ್ತೆ. ಕಷ್ಟದಲ್ಲಿದ್ದಂತಹ ಸಮಯಕ್ಕೆ ನೆರವಾಗುವಂಥ ಸ್ನೇಹಿತ ನಿಮಗೆ ಸಿಗ್ತಾರೆ. ಅದು ನಿಮಗೆ ನಿಮ್ಮ ಸಮಸ್ಯೆಯನ್ನು ದೂರ ಮಾಡುತ್ತೆ, ಒಂದು ರೀತಿಯಾದಂಥ ನೆಮ್ಮದಿಯ ವಾತಾವರಣವಂತೂ ಸೃಷ್ಟಿ ಮಾಡುತ್ತೆ. ಜೈಲುವಾಸಗಳನ್ನು, ಅಪರಾಧಗಳನ್ನು, ಅಪನಿಂದನೆಗಳಿಗೆ ಗುರಿಯಾದಂಥ ವ್ಯಕ್ತಿಗಳೆಲ್ಲವೂ ಸಹ ವಿಮುಕ್ತರಾಗುವಂಥ ವಾತಾವರಣಗಳು ಸಿಗುತ್ತೆ. ಕೋರ್ಟು ಕಚೇರಿಗಳಲ್ಲಿ ಜಯದ ವಾತಾವರಣ ನಿಮಗೆ ಈಗ ಆರಂಭವಾಗುತ್ತೆ. ಅದು ಯಾರಿಗಿರುತ್ತೆ ಅಂತಂದ್ರೆ ಕುಂಭರಾಶಿಗಿರುತ್ತೆ. ಕುಂಭರಾಶಿ ಮಾಡಬೇಕಾದಂಥ ಶಮನ ನೀವೇನು ಮಾಡಬೇಕು ಅಂದ್ರೆ ಮೊದಲು ಮಾಡಬೇಕಂತ ದೂರವಾದಂಥ ಆಲೋಚನೆಗಳನ್ನು ಮಾಡಬೇಕು, ಆತುರದ ನಿರ್ಧಾರಗಳನ್ನು ಕಡಿಮೆ ಮಾಡ್ಕೊಳ್ಬೇಕು, ಕೋಪದ ವಾತಾವರಣಗಳಿಂದ ದೂರ ಬರಬೇಕು. ಯಾವುದೇ ಬಂದಾಗ ದುಡುಕು ಸ್ವಭಾವಗಳಿಂದ ನೀವು ದೂರ ಆಗಬೇಕು. ದುಡುಕು ಸ್ವಭಾವ ಜಾಸ್ತಿ ಇರುತ್ತೆ ನಿಮಗೆ. ಏನೇ ಮಾಡೋ ಸಡನ್ನ ಮಾತನಾಡುವಂಥದ್ದು, ಆಲೋಚನೆ ಮಾಡಿದಂಥ ಕೆಲಸಗಳಲ್ಲಿ ತುಂಬ ಸಮಸ್ಯೆಗಳನ್ನು ಮಾಡ್ಕೊಂಡಿದ್ದೀರಿ, ಅದೆಲ್ಲವೂ ಸಹ ಬದಲಾವಣೆಗಳನ್ನು ಮಾಡಬೇಕು ಅಂದರೆ ನಿಮ್ಮ ವ್ಯಕ್ತಿತ್ವವನ್ನು ಬದಲಾವಣೆಗಳನ್ನು ಮಾಡ್ಕೊಳ್ಳಿ. ನಿಮಗೆ 5 ವರ್ಷದ ಸಾಡೆ ಶನಿಯ ಸುಮಾರು ನಿಮಗೆ ಪಾಠವನ್ನು ಕಲಿಸಿದೆ, ಅದನ್ನು ನೆನಪಿಸ್ಕೊಳ್ಳಿ. ಆದಷ್ಟು ಸಹ ನೀವು ವ್ಯವಹಾರವನ್ನು ಮಾಡಬೇಕಾದ್ರೆ ದೀರ್ಘವಾಗಿ ಚಿಂತನೆಯನ್ನು ಮಾಡಿ ವ್ಯವಹಾರವನ್ನು ಮಾಡಿ. ನಿಮ್ಮ ಸಮಸ್ಯೆಗಳಿಗೆ ಬಹಳವಾದಂತಹ ನಿಮಗೆ ಸಮಸ್ಯೆಯಿಂದ ದೂರ ಆಗುವಂಥ ವಾತಾವರಣಗಳು ನಿಮಗೆ ಸೃಷ್ಟಿಯಾಗುತ್ತೆ. ಏಪ್ರಿಲ್ ತಿಂಗಳಂತೂ ನಿಮಗೆ ಉತ್ತಮವಾದಂಥ ಯೋಗ ಫಲ. ಇನ್ನು ಮುಂದಿನ ದಿನಗಳಲ್ಲಿ ಸಮಸ್ಯೆಗಳಿಂದ ದೂರವಾಗುವಂಥ ವರ್ಷವಂತೂ ಈ ವರ್ಷ ನಿಮಗೆ ಆಗಿರುತ್ತೆ. ರಾಶ್ಯಾಧಿಪತಿ ಬಂದು ನಿಮಗೆ ಶನಿಯಾಗಿರ್ತಾರೆ. ನಿಮಗೆ ರಾಶ್ಯಾಧಿಪತಿ ಶನಿ ಬಂದಾಗ ನಾವು ಯಾರನ್ನು ಪೂಜೆ ಮಾಡಬೇಕು ಅಂತಂದರೆ ಖಂಡಿತವಾಗಿ ನೀವು ಹರಿಹರನ್ನು ಮಾಡ್ಬೋದು, ವಿಷ್ಣು ಶಿವನ ಪೂಜೆಗಳನ್ನು ಮಾಡ್ಬೋದು, ಶನಿಯನ್ನೇ ಧ್ಯಾನವನ್ನು ಮಾಡ್ಬೋದು, ಹನುಮಂತನನ್ನು ಪ್ರತಿ ಶನಿವಾರ ಶನಿವಾರ ಹನುಮಂತನ ಉಪಾಸನೆಯನ್ನಂತೂ ಖಂಡಿತವಾಗಿ ಕುಂಭರಾಶಿಯವರು ಮಾಡಬೇಕು. ಇದರಿಂದ ನಿಮಗೆ ತುಂಬ ಅನುಕೂಲತೆಗಳನ್ನು ಈ ವರ್ಷ ಖಂಡಿತವಾಗಿ ನೋಡಿರ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.